ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ ಅಂದರೆ, ಶುಕ್ರವಾರ ಈ ರೀತಿ ಮಾಡಿದರೆ ಮಾಡಿದಾಗ ಮಾತ್ರವೇ ಲಕ್ಷ್ಮೀದೇವಿ ಒಲಿಯುತ್ತಾಳೆ. ವೀಕ್ಷಕರೇ, ಶುಕ್ರವಾರ ಒಂದು ಲಕ್ಷ್ಮೀದೇವಿಯ ಮೂರ್ತಿ ಆಗಿರ್ಬೋದು, ಫೋಟೋ ಆಗಿರ್ಬೋದು ವೀಕ್ಷಕರೇ, ಲಕ್ಷ್ಮೀದೇವಿ ಫೋಟೋ ಮುಂದೆ ನೀವು ಒಂದು ಸಣ್ಣ ಕೆಲಸ ಮಾಡಿದರೆ ವೀಕ್ಷಕರೇ, ನಿಮ್ಮ ಮನೇಲಿ ಲಕ್ಷ್ಮಿ ಹುಟ್ಟುತ್ತೆ. ಅಂದರೆ ಹಣ, ಅಂದರೆ ನಿಮ್ಮ ಕೈಯಲ್ಲಿ ಈ ಎಣ್ಸೋಕ್ಕಾಗದಷ್ಟು ಹಣ ಹುಟ್ಟುತ್ತೆ ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಎಲ್ಲ ಒಂದು ಲಕ್ಷ್ಮೀದೇವಿ ಮೂರ್ತಿಯನ್ನು ನಿಮ್ಮ ಮನೇಲಿಡಬೇಕು. ಎಲ್ಲಪ್ಪ ಅಂದರೆ ನಿಮ್ಮ ಮನೆ ದೇವರ ಮುಂದೆ, ಹೌದಾ, ಕಟ್ಟೆಯಲ್ಲಿಡಬೇಕು. ಜ ಜಗಲಿ ಕಟ್ಟೆಯಲ್ಲಿ ಇಟ್ಟರೆ ವೀಕ್ಷಕರೇ ತುಂಬ ಒಳ್ಳೆಯದಾಗುತ್ತೆ. ದೇವರ ಮುಂದೆ ಇಡೀ ಲಕ್ಷ್ಮೀ ಫೋಟೋನ, ಫೋಟೋ ಆಗಿರ್ಬೋದು, ಇಲ್ಲ ಒಂದು ಮೂರ್ತಿ ಆಗಿರ್ಬೋದು, ಇಟ್ಟುಬಿಟ್ಟು ಅದರ ಮುಂದೆ ಕೂತ್ಕೊಂಡ್ಬಿಟ್ಟು ನೀವು ನೂರ ಒಂದು ಬಾರಿ ಒಂದು ಮಂತ್ರ ಹೇಳಿದರೆ ಸಾಕು ವೀಕ್ಷಕರೇ, ನಿಮಗೆ ಕೈಯಲ್ಲಿ ಹಣ ಹುಟ್ಟುತ್ತೆ. ಹೌದಾ? ಯಾವ ರೀತಿ ಅಂದರೆ ವೀಕ್ಷಕರೇ, ಅದು ನೀವು ಎಲ್ಲಿ ಹೋಗ್ತೀರ ಕೆಲಸಕ್ಕೆ, ಅದೇ ಅವರೇ ನಿಮಗೆ ಹತ್ತು ಪರ್ಸೆಂಟ್ ನಿಮಗೆ ಸಂಪಾದನೆ ಜಾಸ್ತಿ ಕೊಡ್ತಾರೆ. ಹೌದಾ? ಏನಪ್ಪ ಅಂದರೆ ವೀಕ್ಷಕರ, ಮಂತ್ರ ಓಂ ಮಹಾಲಕ್ಷ್ಮಿ ಮೋಹಿನಿ ವಶೀಕರಣಂ, ಓಂ ಅಷ್ಟ ಗಂಗಾ ಸಿದ್ಧಿ ವಶೀಕರಣಂ, ಓಂ ಮಹಾಲಕ್ಷ್ಮೀಕರಣಯೇ ಫಟ್ ಸ್ವಾಹ. ಈ ಮಂತ್ರ ನೀವು ಇಪ್ಪತ್ತೊಂದು ಬಾರಿ ಪಠಿಸಿದರೆ ಸಾಕು ವೀಕ್ಷಕರೇ, ನಿಮ್ಮ ಕೈಲಿ ಹಣ ಅನ್ನೋದು ಎಣ್ಸೋಕ್ಕಾಗದಷ್ಟು ಇರುತ್ತೆ ವೀಕ್ಷಕರೇ. ಹೌದಾ? ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೋತೀರಾ, ಹಾಗೆಯೇ ನಿಮ್ಮ ಕಾಲು ಕೆಳಗೆ ಕೆಲಸ ಮಾಡೋಕ್ಕೆ ನೀವು ಇಟ್ ಇಟ್ಕೋಬೇಕು ವೀಕ್ಷಕರೇ. ನಿಮ್ಮ ಮನೆ ಅನ್ನೋದು ನಿಮಗೆ, ನಿಮ್ಮ ಮನೆ ಅನ್ನೋದು ನಿಮಗೆ ಬಂಗಾರ ಆಗಿರುತ್ತೆ. ಹೌದಾ? ಮುಂಚೆ ನೀವು ತುಂಬ ಸಾಲ ಮಾಡ್ತಿದ್ರಿ ಅಂದರೆ ನಿಮಗೆ ಒಂದು ಸ್ವಲ್ಪ ಕೈಯಲ್ಲಿ ಹುಡ್ತಿ ಹುಡ್ತಾ ಇರಲಿಲ್ಲ. ಹೌದಾ? ಈ ಒಂದು ಕೆಲಸ ಮಾಡಿದರೆ ನಿಮ್ಮ ಕೈಯಲ್ಲಿ ಹಣ ಅನ್ನೋದು ಲೆಕ್ಕ ಇರಲ್ಲ ವೀಕ್ಷಕರೇ. ಲಕ್ಷದಷ್ಟು ಹಣ, ಕೋಟಿಯಷ್ಟು ಹಣ ಇರುತ್ತೆ ನಿಮ್ಮ ಕೈಯಲ್ಲಿ. ಹೌದಾ ವೀಕ್ಷಕರೇ? ಇದನ್ನ ಕೆಲಸ ಯಾವಾಗ ಎಲ್ಲಿ ಮಾಡ್ಬೇಕಂತ ಹೇಳ, ಅದನ್ನ ಕೆಲಸ ಶುಕ್ರವಾರ ಬೆಳಗ್ಗೆ ಅಂದರೆ ಏಳು ಗಂಟೆ ಮಾಡಿ, ರಾತ್ರಿ ಅಂದರೆ ಹನ್ನೊಂದು ಗಂಟೆಗೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಇದೊಂದು ಕೆಲಸ ಮಾಡುವಾಗ ನಿಮ್ಮ ಬ ಮೈ ಮೇಲೆ ಬಿಳಿ ಬಟ್ಟೆ ಧರಿಸಬೇಕು. ಬಿಳಿ ಬಟ್ಟೆ, ಒಂದು ಬಿಳಿ ಪಂಚೆ, ವೈಟ್ ಶರ್ಟು ಧರಿಸಿದರೆ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಪಂಡಿತ್ ಅಭಿನಂದ್ ಭಟ್ ಗುರೂಜಿ, ಇದು mobile number eight seven nine two one seven two one double seven, ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ವೀಕ್ಷಕರೇ, ಗಂಡಂದಿ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಾಶಯ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಗಂಡಂದಿ ಸಮಸ್ಯೆ, ಮದುವೆ, ಮಕ್ಕಳ ಮತೆಗಿದ್ದರೆ, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.